ಗುಲಾಮಗಿರಿಯ ಮನಸ್ಥಿತಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ಗುಲಾಮಗಿರಿ ಮನಸ್ಥಿತಿಯಿಂದ ಈಚೆ ಬರಬೇಕಲ್ಲ. ಅದಕ್ಕೆ ಶಿಕ್ಷಣ ಬೇಕೇ ಬೇಕು, ವೈಚಾರಿಕತೆ ಬೆಳೆಸ್ಕೊಳ್ಳೇಬೇಕು, ವೈಜ್ಞಾನಿಕತೆ ಬೆಳೆಸ್ಕೊಳ್ಳೇಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಸತ್ಯವನ್ನ ಪ್ರತಿಪಾದನೆ ಮಾಡ್ತಕ್ಕಂಥ ಛಾತಿಯನ್ನು ಬೆಳೆಸಿರ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಅವ್ರೇನು ಅನ್ಕೊಂಡಾರೋ, ಇವ್ರೇನು ಅನ್ಕೊಂಡಾರೋ ಅಂತ ಆ ಭಯ ಇದೆಯಲ್ಲ, ಆ ಭಯ ಹೋಗ್ಬೇಕಾದ್ರೆ ನಿಮಗೆ ಶಿಕ್ಷಣ, ಜ್ಞಾನ ಇರಲೇಬೇಕು, ಸ್ವಾಭಿಮಾನ ಇರಲೇಬೇಕು. ಅದನ್ನು ಚರ್ಚೆ ಮಾಡಿ. ಈ ಜಾತಿಯಿಂದ ಭಾಳ ಜನ ಹೇಳ್ತಾರೆ, ಲೋಕಿಯ ಹೇಳ್ತಾ ಇದ್ರು ಏನಂತ ಅಂತಂದ್ರೆ, ಜಾತಿ ಸಮ್ಮೇಳನಗಳನ್ನ, ಜಾತಿ ಸಭೆಗಳನ್ನ ಮಾಡಬೇಕಾ ಬೇಡವಾ ಅನ್ನೋದು ಪ್ರಶ್ನೆ. ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಇರ್ತದೆ ಅಲ್ಲಿವರೆಗೆ ಜಾತಿ ಸಮ್ಮೇಳನಗಳನ್ನು ಮಾಡಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದ್ರು ಅಂತಂದ್ರೆ, ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣ, ಸಂಘಟನೆ, ಹೋರಾಟ ಮಾಡಿ ಅಂತ ಹೇಳಿದ್ರು. ನಿಮಗೆ ಶಿಕ್ಷಣನೇ ಇಲ್ಲದೆ ಹೋದರೆ ಸಂಘಟನೆ ಏನು ಮಾಡೋಕ್ಕಾಗಲ್ಲ, ಸಂಘಟನೆನೇ ಇಲ್ಲದೆ ಹೋದರೆ ಹೋರಾಟ ಮಾಡ್ತಾರೆ ಅಲ್ವಾ? ಆಮೇಲೆ.